ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ಒಂದು ಚಾನಲ್ ಆತ್ಮೀಯದಂಥ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಬಿಗ್ ಬಾಸ್ ಮನೆ ಈ ವಾರ ಅಂತೂ ತುಂಬಾ ರೋಚಕವಾಗಿದೆ ಅಂತಲೇ ಹೇಳ್ಬೋದು. ಅಷ್ಟೇ ಅಲ್ಲದೆ ಇವತ್ತಿನ ಟಾಸ್ಕ್ನಲ್ಲಿ ನೋಡಿರ್ಬೋದು ನೀವು, ನಾನು ಟಿ ವಿಗಿಂತ ಮುಂಚೆನೇ ಅಪ್ಡೇಟ್ ಮಾಡಿದ್ದೆ ನಿಮಗೆ ಇವತ್ತಿನ ಟಾಸ್ಕ್ನಲ್ಲಿ ಯಾರು ಗೆಲ್ತಾರೆ ಅಂತ ಹೇಳಿ. ಯಾರೆಲ್ಲ ವಿಡಿಯೋ ನೋಡಿಲ್ಲ ಹೋಗಿ ನೋಡಿ ಒಂದ್ಸಲ. ಇನ್ನಷ್ಟು ವಿಡಿಯೋಗೆ ಮರೆಯದ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ಟಾಸ್ಕ್ ಅಲ್ಲ, ಒಂದು ಸ್ವಲ್ಪ ದಿವಸದಿಂದ ಒಂದು ರಜತ್ ಅವ್ರು ಬಂದಾಗಿಂದ ನೋಡ್ಬೇ ನೋಡ್ಬೋದು ನೀವು ಮಿತಿ ಮೀರಿದ ವರ್ತನೆ ಮಾಡ್ತೀರ ಅಂತಲೇ ಹೇಳ್ಬೋದು ಬಿಗ್ ಬಾಸ್ ಮನೆಯಲ್ಲಿ. ಅಷ್ಟೇ ಅಲ್ಲದೆ ಇವ್ರ ಕರ್ಮ is back ಅಂತ ಹೇಳ್ತಾರಲ್ಲ, ಇವರಿಗೆ ಇದೇ ಅನಿಸುತ್ತೆ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂತಂದರೆ ನೀವು ಕಳೆದ ವಾರ ನೋಡಿರ್ಬೋದು, ಬಿಗ್ ಬಾಸ್ ಮನೇಲಿ ಎರಡು ತಂಡ ರಚಿಸಿರ್ತಾರೆ. ಆ ಒನ್ ಟೀಮ್ ಕ್ಯಾಪ್ಟನ್ ಬಂದು ಹನುಮಂತ ಆಗಿರ್ತಾರೆ, ಇನ್ನೊಂದು ಟೀಮ್ ಕ್ಯಾಪ್ಟನ್ ಬಂದು ಗೌತಮಿ ಆಗಿರ್ತಾರೆ. ಅರ್ಧದಲ್ಲಿ ಫಸ್ಟೇ ಟಾಸ್ಕ್ ಬರುತ್ತೆ, ಡ್ರಮ್ನಾಗ ಹಿಂಗೆ ಉಳ್ಳಾಡ್ಕೊಂತ ಹೋಗೋದು. ಅರ್ಧದಲ್ಲಿ ಇದೇ ರಜತ್ ಅವರು ಗೌತಮಿ ಅವ್ರ ಟೀಮಿಗೆ ಎಷ್ಟು ಸಲ ಪಾಸ್ ಕೊಟ್ಟರು ನೀವೆಲ್ಲ ನೋಡಿರ್ಬೋದು. ಪಾಸ್ ಅದಕ್ಕಲ್ಲೇ ಒಂದು ದೊಡ್ಡ ಜಗಳ ಆಗುತ್ತೆ ಅಂತಲೇ ಹೇಳ್ಬೋದು. ಆದರೆ ಕೊನೆಗೆ ಅವ್ರು ಒಪ್ಕೊಂಡು ಸುಮ್ಮನೆ ಆಗ್ತಾರೆ, ಹೋಗ್ಲಿ ಬಿಡು ಅಂತ ಹೇಳಿ. ಅದೇ ಇವಾಗ ಅದೇ ವಿಷಯ ಇವಾಗ ಮಾಡ್ತಿದ್ರೆ ಇವ್ರಿಗೆ ಸಿಟ್ಟು ಬರುತ್ತೆ. ಅಲ್ಲಿ ಧನರಾಜ್ ಅವ್ರಿಗೆ ಹೇಳ್ತಾರೆ, ಬಿಡುಗುರು ಆಟ ಬೇಡ, ಆಟ ಬಿಡುಗುರು ಅಂತೇಳಿ ಅಲ್ಲಿ ಕೈಯಿಂದ ತಗೊಂಡು ಆಟನ ಬಿಡಿಸ್ತಾರೆ ಇದು ರಜತ್ ಅವರು ಧನರಾಜ್ ಅವರಿಗೆ. ಅದೇ ಇದೇ ಇದೇ ಹಿಂದಿನ ವಾರ ನೀವು ನೋಡಿರ್ಬೋದು, ಇದೇ ರೀತಿ ಇವರು ಗೌತಮಿ ಅವ್ರ ಟೀಮು ಮಾಡ್ಬೋದಿತ್ತಲ್ಲ, ಬ್ಯಾಡ ಬಿಡು ಇವ್ನು ಹಗ್ಲೆಲ್ಲ ಪಾಸ್ ಕೊಡ್ತಾನೆ, ಏನು ಆಟ ಆಡ್ತೀರ ಬಿಡ್ರು ಅಂತ ಹೇಳ್ಬೋದಿತ್ತು. ಅವ್ರು ಹಂಗೆ ಮಾಡಿಲ್ಲ, ಅವ್ರು ಆಟ ಆಡಿದ್ರು. ಎಷ್ಟು ಸಲ ಪಾಸ್ ಕೊಟ್ರು ಗೌತಮಿ ಅವ್ರ ಟೀಮ್ ಲಾಸ್ಟ್ ವೀಕ್ ಆಟ ಆಡಿದ್ರು. ಆಟ ಮುಗ್ದಾದ್ಮೇಲೆ ಅವ್ರು ಏನಿದ್ರು ಅದು ಮಾತಾಡ್ಕೊಂಡ್ರು. ಆದರೆ ಇಲ್ಲಿ ರಜತ್ ನೋಡಿ ನೋಡಿದರೆ ಆಟನೇ ಮಧ್ಯದಲ್ಲಿ ನಿಂದ್ರಿಸೋಕೆ ಹೋಗಿದ್ದಾರೆ. ಧನರಾಜ್ ಅವ್ರು ಆಟ ಆಡ್ತಿದ್ರೆ ಅವ್ನ ಕೈನ ಹಿಂಗೆ ಬಿಸಾಕಿ ಅದು ಆಟ ಇದು ಇನ್ಸ್ಟ್ರೂಮೆಂಟ್ನ ಬಿಸಾಕಿ ಅವ್ರು ಆಟ ಆಡೋಕೆ ಕೊಟ್ಟರು ಬಿಡಿಸಿ ಆಡ್ಬೇಡ ಬಿಡು ಗುರು ಅಂತ ಹೇಳ್ತಾರೆ. ಅಲ್ಲ, ಈ ಥರ ಮಾಡಿದರೆ ಇವ್ರು ಲಾಸ್ಟ್ ವೀಕು ಈ ವೀಶ್ ವೀಕಿಗೂ ಎಷ್ಟು ವ್ಯತ್ಯಾಸ ಗೊತ್ತಾಗಲ್ಲ. ಇರ್ದಲ್ಲಿ ಇವ್ರದ್ದು ಇವ್ರದ್ದು ಬಂದಾಗ ಒಂದು ಲೆಕ್ಕ, ಅವ್ರದ್ದು ಬಂದಾಗ ಒಂದು ಲೆಕ್ಕನ, ಇವರಿಗೆ ಒಂದು ನ್ಯಾಯ ಅವರಿಗೆ ಒಂದು ನ್ಯಾಯನ ಅನ್ನೋ ರೀತಿ ಆಗುತ್ತೆ. ಅಷ್ಟೇ ಅಲ್ಲದೆ ಇವ್ರದಂತೂ ಮಿತಿ ಮೀರಿದ ವರ್ತನೆ ಆಗ್ತಿದೆ ಅಂತಲೇ ಹೇಳ್ಬೋದು. ಬಿಗ್ ಬಾಸ್ ಮನೆಯಲ್ಲಿ ಒಂದು ರೀತಿ ಓವರಾಗಿ ಮಾತಾಡೋದು, ತಾನೇ ಎಲ್ಲ ಅನ್ನೋದು ಎಲ್ಲರ ತಗೋ ಬಿಲ್ಡಪ್ ಕೊಡೋದು. ಆಡುಗುರು ಟಾಸ್ಕ್ನಲ್ಲಿ ಆಟ ತೋರ್ಸು ಗುರು ನೀವು ಅಂತ ಹೇಳ್ತಾರೆ. ಆಡೋಕೆ ತೋರಿಸಿದ್ರು ಇವ್ರು ಈ ರೀತಿ ಮಾತಾಡೋದು. ಅಷ್ಟೇ ಅಲ್ಲದೆ ಹೊರಗೆ ನೋಡ್ಕೊಂಬಂದು ನಿಮ್ದೆಲ್ಲದು ಅನ್ನೋದು, ಪದೇ ಪದೇ ಅನ್ನೋದು, ನೀವು ಹೊರಗೆ ಏನು ಒಳಗಿದ್ದು ಏನು ತಪ್ಪು ತಬ್ಬಾಕಿರ ಅಂತ ಹಗ್ಲೆಲ್ಲ ಕೇಳೋದು ಕಂಟೆಸ್ಟೆಂಟ್ಗಳಿಗೆ. ಎಂಥವ್ರಿಗೋದ್ರೂ ಒಂದ್ಸಲ ಟಿಗರ್ ಆಗುತ್ತೆ. ಅಷ್ಟೇ ಅಲ್ಲದೆ ಇವತ್ತು ಮಂಜಣ್ಣವ್ರು ಹೇಳ್ತಾರೆ, ಟಿ ವಿಯಲ್ಲಿ ನೋಡ್ಕೊಂಬಂದವ್ರದ್ದು ಎಲ್ಲ ಇದೇ ಗತೆ ಅಂತ ಹೇಳ್ತಾರೆ ಮಂಜಣ್ಣವ್ರು. ಅದಕ್ಕೆ ರಜತ್ ಅವ್ರು ನೀನು ದೊಡ್ಡ ಸಾಚೆ ಇಲ್ಲ, ನೀನು ಹೊರಗೆ ಟಿ ವಿಯಲ್ಲಿ ನೋಡ್ಕೊಂಡೇ ಬಂದಿದ್ದೀನಿ ಅಂತೇಳಿ ರಜತ್ ಅವರು ಹೇಳ್ತಾರೆ. ಅಷ್ಟೇ ಅಲ್ಲದೆ ಹೊರಗಿನ ವಿಷಯ ಹಗ್ಲಲ್ಲಿ ತಂದು ತಂದು ಪದೇ ಪದೇ ರಜತ್ ಅವರು ಹಗ್ಲೆಲ್ಲ ಕಂಟೆಸ್ಟೆಂಟ್ಗಳು ಮುಂದೆ ಇಡ್ತಿದ್ದಾರೆ. ಅವ್ರು ಏನು ನೋಡ್ಕೊಂಬಂದ್ರೆ ಏನು ಬಿಟ್ಟಿದ್ರೆ ಅದ್ರ ಸೆಕೆಂಡ್ರಿ. ಇವಾಗ ಇವ್ರು ಆಟ ಆಡ್ತಿದ್ದಾರೆ ತಾನೇ, ಇವಾಗ ಇವ್ರು ಒಳಗಡೆ ಇದ್ದಾರೆ, ಒಳಗಡೆದು ಅಷ್ಟೇ ಮಾತಾಡ್ಬೇಕು. ಅದಕ್ಕೆ ಬಿಟ್ಟು ನಾನು ಹೊರಗಡೆ ನೋಡ್ಕೊಂಬಂದಿದ್ದೀನಿ, ನಿಮ್ಮ ಕೈಗೆ ಏನು ದಬ್ಬಕ್ಕಾಗಿಲ್ಲ, ಅದಕ್ಕೋಸ್ಕರ ನಾನು ಕಳ್ಸಿದ್ದೀವಿ ಅಂತ ಪದೇ ಪದೇ ಹೇಳ್ತಿದ್ದಾರೆ ಇವರು ರಜತ್ ಅವರು. ಅಷ್ಟೇ ಅಲ್ಲದೆ ರಜತ್ ಅವರು ಚೈತ್ರ ಕುಂದಾಪುರಿಗೆ ಹೇಳ್ತಾರೆ, ಆಟ ಆಡಿ ಗೆಲ್ಲಕ್ಕಂತೂ ನಿಂಗೆ ಯೋಗ್ಯತೆ ಇಲ್ಲ, ಇಲ್ಲಿ ಬಂದು ಮಾ ಇದು ಮಾಡ್ತೀಯಲ್ಲ ಅಂತೇಳಿ ರಜತ್ ಅವ್ರು ಹೇಳಿ ಚೈತ್ರ ಕುಂದಾಪುರಿಗೆ ಹೇಳ್ತಾರೆ. ಇವರಿಬ್ಬರು ಬಂದು ತುಂಬ ಜಗಳ ಆಗುತ್ತೆ ಅಂತಲೇ ಹೇಳ್ಬೋದು. ಆಮೇಲೆ ಇವ್ರ ನಡುವೆ ಮಂಜು ಮಂಜು ಅವ್ರು ಬರ್ತಾರೆ. ಮಂಜು ಅವ್ರು ಇವ್ರದಂತೂ ಕೈ ಕೈ ಮಿಲಾಯಿಸೋ ಮಟ್ಟಕ್ಕೆ ಹೋಗ್ತಾರೆ ಅಂತಲೇ ಹೇಳ್ಬೋದು. ಅಷ್ಟೇ ಅಲ್ಲದೆ ಇವ್ರು ಹೊಡೆದ್ರೋ ಬಿಡಿದ್ರೋ ಅನ್ನೋದನ್ನ ನೆಕ್ಸ್ಟ್ ನೀವು ನಾಳೆ ಸಂಚಿಕೆ ನೋಡ್ಬೇಕು. ಇವತ್ತಿನ ಸಂಚಿಕೆ ಅಂತ ಇದನ್ನ ಹಾಕಲ್ಲ, ಹೋಲ್ಡಾಗೆ ಇರ್ತಾರೆ, ಇನ್ನು ಮುಂದಿನ ಸಂಚಿಕೆ ಕಂಟಿನ್ಯೂ ಮಾಡ್ತಾರೆ ಅಂತಲೇ ಹೇಳ್ಬೋದು. ಅಷ್ಟೇ ಅಲ್ಲದೆ ಈ ಟಾಸ್ಕ್ ಬಗ್ಗೆ ನೋಡೋದಾದರೆ ಈ ರಜತ್ ಅವ್ರ ಟೀಮಿಂದ ಉಸ್ತುವಾರಿಗೆ ಬಂದಿರೋದು ಐಶ್ವರ್ಯ ಉಸ್ತುವಾರಿಗೆ ಬಂದಿದ್ದಾರೆ. ಅಷ್ಟೇ ಅಲ್ಲದೆ ತ್ರಿವಿಕ್ರಮ್ ಟೀಮಿಂದ ಉಸ್ತುವಾರಿಗೆ ಯಾರು ಬಂದಿರಪ್ಪ ಅಂತಂದ್ರೆ ಚೈತ್ರ ಕುಂದಾಪುರ ಅವ್ರು ಬಂದಿದ್ದಾರೆ. ಈ ಟೀಮ್ನಲ್ಲಿ ಯಾರು ಗೆಲ್ತಾರಪ್ಪ ಅಂತಂದ್ರೆ ಈ ಟಾಸ್ಕ್ನಲ್ಲಿ ಗೆಲ್ಲೋದು ಬಂದು ತ್ರಿವಿಕ್ರಮ್ ಅವ್ರ ಟೀಮ್ ಗೆಲ್ಲುತ್ತಂತ ಹೇಳ್ಬೋದು. ಮಂಜಣ್ಣ ಅವ್ರು ತುಂಬಾ ಫಾಸ್ಟಾಗಿ ಆಡ್ತಾರೆ ಈ ಗೇಮ್ನಂತೂ, ತುಂಬಾ ಚೆನ್ನಾಗಿ ಆಡ್ತಾರೆ ಈ ಟಾಸ್ಕ್ನ. ಮಂಜಣ್ಣ ಅವರು ಬಾಲ್ ಕಲೆಕ್ಟ್ ಮಾಡ್ಕೊಂಬಂದು ಅಲ್ಲಿ ಈ ಪಿರಮಿಡ್ ಶೇಪ್ನಲ್ಲಿ ಗ್ಲಾಸ್ಗಳು ಇಟ್ಟಿರ್ತಾರೆ. ಆ ಬಾಲಿಂದ ಆ ಗ್ಲಾಸ್ನ ಹೊಡಿಬೇಕು. ಹೊಡೆದು ಸಂಪೂರ್ಣವಾಗಿ ಆ ಗ್ಲಾಸ್ನ ಪಿರಮಿಡ್ ಶೇಪ್ನ ಬೀಳಿಸ್ಬೇಕು. ಇದಾಗಿರುತ್ತೆ ಈ ಟಾಸ್ಕ್. ಈ ಟಾಸ್ಕ್ ಬಗ್ಗೆ ನಿಮಗೆ ಹೇಗೆ ಅನಿಸ್ತು? ಅಷ್ಟೇ ಅಲ್ಲದೆ ಈ ನಿಮಗೆ ಯಾರು ಗೆಲ್ಲಬೇಕಿತ್ತು ಈ ಟಾಸ್ಕ್ನಲ್ಲಿ? ಈ ರಜತ್ ಅವರ ಅತಿ ಮಿತಿ ಮೀರಿದ ವರ್ತನೆ ಬಗ್ಗೆ ನಿಮಗೆ ಏನು ಅನಿಸುತ್ತೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟದ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮರದೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋಗಳಿಗಾಗಿ. ಬಾಯ್.